ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೀತಾ ಇರುವಂಥ ಅಖಿಲ ಭಾರತ 87ನೇ Kannada ಸಾಹಿತ್ಯ ಸಮ್ಮೇಳನಕ್ಕೆ ಇವತ್ತು ಎರಡನೇ ದಿನ. ನಾವು ವೇದಿಕೆಯ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಪ್ರಧಾನ ವೇದಿಕೆ ಇದೆ. ಇದಕ್ಕೆ ಸಮಾನಾಂತರವಾಗಿ ಇನ್ನೂ ಎರಡು ವೇದಿಕೆಗಳಿದ್ದಾವೆ. ಒಟ್ಟು ಮೂರು ವೇದಿಕೆಗಳಲ್ಲಿ ಇವತ್ತು ಎರಡನೇ ದಿನ ವಿಚಾರಗೋಷ್ಠಿಗಳು ನಡೀತಾ ಇದ್ದಾವೆ. ಈ ವಿಚಾರಗೋಷ್ಠಿಗಳಲ್ಲಿ ನೀರಾವರಿ ವಿಚಾರವಾಗಿರ್ಬೋದು, ಸಿನಿಮಾ ರಂಗದ ಸವಾಲುಗಳಾಗಿರ್ಬೋದು, ಮಾಧ್ಯಮ ಸಂವೇದನೆ ಕುರಿತು ಮುಂತಾದ ವಿಷಯಗಳನ್ನು ಇಟ್ಕೊಂಡು ಇವತ್ತು ವಿಚಾರಗೋಷ್ಠಿಗಳನ್ನು ನಡೆಸಲಾಗ್ತಾ ಇದೆ. ತಜ್ಞರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ನೀವು ನನ್ನ ಬಲಭಾಗದಲ್ಲಿ ನೋಡ್ತಾ ಇರಬಹುದು, ಈಗ ಶಾಲಾ ಕಾಲೇಜುಗಳಿಗೆ ಇವತ್ತು ರಜೆ ಕೊಟ್ಟಿರೋದ್ರಿಂದ ಶಾಲಾ ಕಾಲೇಜುಗಳ ಮಕ್ಕಳು ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದಾರೆ. ಈ ನುಡಿ ಜಾತ್ರೆಯಲ್ಲಿ ಏನೆಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಏನೆಲ್ಲ ಗೋಚರಿಸ್ತಾ ಇದೆ, ಒಂದೊಂದಾಗಿ ನೋಡುವ. ನಾವೀಗ ಪ್ರಧಾನ ವೇದಿಕೆಯ ಪಕ್ಕದಲ್ಲೇ ಇರುವಂಥ ಪುಸ್ತಕ ವ್ಯಾಪಾರಿ ಮಳಿಗೆಯ ಜಾಗದಲ್ಲಿದ್ದೀವಿ.
ಚೆನ್ನಾಗಿ ನಡೀತಿದೆ ಸರ್. ನಿನ್ನೆ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಅಷ್ಟೇ. ಜಾಸ್ತಿ ಜನ ಫೋನ್ಪೇ, ಗೂಗಲ್ ಪೇ ಅಂತ ನೆಟ್ವರ್ಕ್ ಇಶ್ಯೂರಿಂದ ಸ್ವಲ್ಪ ಇದಾಗ್ತಿದೆ. ನೆಟ್ವರ್ಕ್ ಇಶ್ಯೂ ಆದರೆ ಇನ್ನೂ ಜಾಸ್ತಿ ಇರುತ್ತೆ ಸೇಲ್ಸ್.
ಪುಸ್ತಕ ಚೆನ್ನಾಗಿದೆ ಸರ್. ಸಾಹಿತ್ಯ ಪರಿಷತ್ ಪುಸ್ತಕಗಳು ಚೆನ್ನಾಗಿದೆ ಸರ್. ಕರ್ನಾಟಕ ಕಾದಂಬರಿ, ಪಂಪನ ಆದಿಪುರಾಣ, ಇನ್ನು ಬೇರೆ ಪುಸ್ತಕಗಳನ್ನು ತೊಗೊಂಡಿದ್ದೀವಿ. ಇನ್ನು ಭಾಳ ಪುಸ್ತಕ ತೊಗೊಂಡಿದ್ದೀವಿ. ಎಲ್ಲ ಕಡಿಮೆ ಡಿಸ್ಕೌಂಟಲ್ಲಿ ಸರ್, 30% ಡಿಸ್ಕೌಂಟ್ ಇದೆ.
ಬನ್ನಿ, ಈಗ ಪುಸ್ತಕ ಕೊಳ್ಳುವವ್ರನ್ನ ಮಾತಾಡ್ತೀನಿ. ಯಾವೆಲ್ಲ ಪುಸ್ತಕಗಳನ್ನು ಖರೀದಿ ಮಾಡಿದ್ದಾರೆ, ಹೇಗಿದೆ ಅವರ ಒಂದು ಈ ಎಕ್ಸ್ಪೀರಿಯನ್ಸು ಕೇಳುವ. ಸರ್, ತಮ್ಮ ಹೆಸರು?
ಶರತ್ಚಂದ್ರ ಬಾಬು ಅಂತ.
ಎಲ್ಲಿಂದ ಬಂದಿದ್ರಿ?
ನಾವು ಶ್ರೀರಂಗಪಟ್ಟಣದಿಂದ ಬಂದಿದ್ದೇವೆ.
ಓಕೆ, ಹೇಗನ್ಸುತ್ತೆ SAHITHYA SAMMELANA?
ತುಂಬ ಚೆನ್ನಾಗಿದೆ. ಪುಸ್ತಕ ಕೊಳ್ಳೋರ್ಗಿಂತ ಪುಸ್ತಕ ನೋಡೋರು ಜಾಸ್ತಿ ಇದ್ದಾರೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಪುಸ್ತಕನೂ ಕೊಳ್ಳಿ, ಜೊತೆಗೆ ನೋಡಿ ಪುಸ್ತಕನೂ ಕೊಳ್ಳಿ, ಅವ್ರಿಗೂ ಒಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಗಲಿ ವ್ಯಾಪಾರಿಗಳಿಗೆ ಅಂತ ಹೇಳ್ತೇನೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪುಸ್ತಕಗಳನ್ನು ನೋಡ್ತಾ ಇದ್ದರೆ ತುಂಬ ತಗೋಬೇಕು ಅನಿಸ್ತಾ ಇದೆ. ಆದರೆ ಇಲ್ಲಿ ತಗೊಳಕ್ಕೆ ಆಗ್ತಾ ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ನಾವು ಅಷ್ಟು ಕ್ಯಾಶ್ ತಂದಿರಲ್ಲ ಇಲ್ಲಿ ತಗೊಳ್ಳೋಣ ಅಂದರೆ.
ನನ್ನ ಹೆಸರು ಸೌಭಾಗ್ಯ ಅಂತ. ನಾವಿದೇ ಮಂಡ್ಯದಲ್ಲೇ ಹುಟ್ಟಿ ಬೆಳೆದು ಈಗ ನಾನು ಮೈಸೂರಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಖುಷಿ ಆಗುತ್ತೆ ನಮ್ಮ ಮಂಡ್ಯದಲ್ಲಿ, ನಮ್ಮ Kannada ನಾಡಿನಲ್ಲಿ, ಅದು ಸಕ್ಕರೆ ನಾಡಿನಲ್ಲಿ ಇಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿನ್ನೂ ಹೆಚ್ಚು ಹೆಚ್ಚು ಆಗಲಿ.
ಇಲ್ಲೊಂದು ವಿಶೇಷ ತಂಡ ಇದೆ. ಅದೇನೆಂದರೆ ವಿದೇಶದಲ್ಲಿ ನೆಲೆಸಿರುವಂತಹ ಕನ್ನಡಿಗರು SAHITHYA SAMMELANA ಎಲ್ಲೆಲ್ಲಿ ನಡೀತೆ ಅಲ್ಲಿ ಬಂದು ಆ ಪುಸ್ತಕಗಳನ್ನು ಪರಿಚಯ ಮಾಡುವಂಥದ್ದು, ಪುಸ್ತಕಗಳನ್ನು ಮಾರಾಟ ಮಾಡುವಂಥ ಕೆಲಸದಲ್ಲಿ ತೊಡಗಿದ್ದಾರೆ. ಬನ್ನಿ, ಅವ್ರು ಯಾರು, ಅವರ ಹಿನ್ನೆಲೆ ಏನೋ, ಅವರ ಉದ್ದೇಶ ಏನು ಕೇಳುವ. ಸರ್, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಯತೀಶ್ ಅಂತ. ನಾನು ಚೀಫ್ ರೆವಿನ್ಯೂ ಆಫೀಸರ್ ಈ ಸಂಸ್ಥೆಗೆ. ನಮ್ಮ ಸಂಸ್ಥೆ ಹೆಸರು Colour Pencil Communications Private Limited ಅಂತ. ನಾವೆಲ್ಲ ವಿದೇಶಿ ಕನ್ನಡಿಗರು. ನಮ್ಮ ಸಂಸ್ಥೆ ಶುರುವಾಗಿದ್ದು ಅಟ್ಲಾಂಟಾದಲ್ಲಿ. ಅದಕ್ಕೆ ನಮ್ಮ ಸಂಸ್ಥೆ ಟ್ಯಾಗ್ಲೈನ್ ಬಂದು "Designed in Atlanta, perfected in India" ಅಂತ. ಹಾಗಾಗಿ ಲೈಕ್ ನೀವು ನೋಡ್ಬೋದು, ಅಟ್ಲಾಂಟಾದಲ್ಲಿ ವಿನ್ಯಾಸಗೊಳಿಸಲಾಗಿದೆ, ಭಾರತದಲ್ಲಿ ಪರಿಪೂರ್ಣಗೊಳಿಸಲಾಗಿದೆ ಅಂತ. ಹಾಗಾಗಿ ನಮ್ಮ ಸಂಸ್ಥೆ ಬೇಸಿಕಲಿ ಮಾಡ್ತಿರೋದಂತ ಎಜುಕೇಷನ್ ಟೆಕ್ನಾಲಜಿ ಪ್ರಾಡಕ್ಟ್ಗಳು ಸರ್. ಅಂದರೆ ನಿಮಗೆ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ 0 ಇಯರ್ಸಿಂದ 13 ಇಯರ್ಸ್ ಮಕ್ಕಳವರೆಗೂ ಕೂಡ ನಮಗೆ ಅರ್ಲಿ ಎಜುಕೇಷನ್ನ ಬ್ಯೂಟಿಫುಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ A for apple, B for ball, C for cat ಬಿಟ್ಟರೆ ಮಕ್ಕಳಿಗೆ ಇನ್ನೇನು ಗೊತ್ತಿಲ್ಲ, ಹೊಸ ಪರಿಚಯ ಇಲ್ಲ ಬೇರೆ ವಸ್ತುಗಳ ಬಗ್ಗೆ, ಪದಗಳ ಬಗ್ಗೆ. ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಉದ್ದೇಶ, ಅದು ಒಂದು. ಎರಡನೇದು ವೇದ ಗಣಿತ, ವೇದಿಕ್ ಮ್ಯಾಥಮೆಟಿಕ್ಸ್ನ ಎಲ್ಲ ಜನಗಳಿಗೂ ರೀಚ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಒಂದು ಪಿಕ್ಸು ಅಂತ ಒಂದು ಅಪ್ಲಿಕೇಶನ್ ಕೂಡ ತಯಾರು ಮಾಡಿದ್ದೀವಿ.
ನಾವು ಮಾರ್ಸಿಂಗ್ನಹಳ್ಳಿಯಿಂದ ಬಂದಿರೋದು. ಹೆಸರು ಅಂಜನಾ MS ಅಂತ. ನಾವು ಬುಕ್ಗಳು ಪರ್ಚೇಸ್ ಮಾಡಿದ್ವಿ, ಮತ್ತು ಇಲ್ಲಿ ಹೊರ್ಗಡೆ ಸಮ್ಮೇಳನದ ಬಗ್ಗೆ ಕೇಳಿದ್ವಿ.
ನನ್ನ ಹೆಸರು ಲಿಖಿತಾ MT. ನಾನು 9ನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನಾನು ನಮ್ಮೂರ ಹೆಸರು ಮಾರಸಿಂಗನಹಳ್ಳಿ. ನಾನು ನಮ್ಮ ಮಂಡ್ಯದಲ್ಲಿ ನಡೀತಾ ಇರೋದು ಅಂತಂದರೆ ನಾವು ಬರದಂತೆ ಇರೋಕ್ಕಾಗಲ್ಲ, ಒಂದು ಹೆಮ್ಮೆ ಥರ ನಮಗೆ. ನಾವು ನೆನ್ನೆಯಿಂದನೂ ಬರ್ತಿದ್ದೀವಿ, ನೋಡಿದ್ವಿ, ಸಂಸ್ಕೃತಿ, ಆಚಾರ ವಿಚಾರಗಳು ಎಲ್ಲ ನೋಡಿದ್ವಿ, ಮತ್ತು ಬುಕ್ ಪರ್ಚೇಸ್ ಮಾಡಿದ್ವಿ.
ನಾವೀಗ ಫುಡ್ ಕೋರ್ಟಲ್ಲಿ ಇದ್ದೀವಿ. ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂಥವರ ಹೊಟ್ಟೆಯನ್ನು ತುಂಬಿಸೋದಕ್ಕೆ ಇಲ್ಲಿ ಪಾಕಶಾಲೆ ಇದೆ. ಯಾವ ರೀತಿಯಾಗಿ ಇವತ್ತಿನ ಮೆನು ಇದೆ ಬನ್ನಿ ಕೇಳುವ. ಸರ್, ಇವತ್ತಿನ ಮೆನು ಏನೇನು?
ಸರ್, ಇವತ್ತು ಮಧ್ಯಾಹ್ನದ ಊಟಕ್ಕೆ ಹಪ್ಪಳ, ಉಪ್ಪಿನಕಾಯಿ, ಉಪ್ಪು, ಅಕ್ಕಿ ರೊಟ್ಟಿ, ಅದಕ್ಕೆ ಅವರೆಕಾಳು ಗ್ರೇವಿ ಮಾಡಿದ್ದಾರೆ. ನಂತರ ಅನ್ನ ಸಾಂಬಾರಿದೆ, ಮತ್ತು ಅನ್ನ ಮಜ್ಜಿಗೆನೂ ಸಹ ಇಲ್ಲಿ ಕೊಡ್ತಾಯಿದ್ವಿ ಸರ್ ಊಟನ.
ನಿನ್ನೆಯಿಂದ ಇಲ್ಲಿವರೆಗೆ ಎಷ್ಟು ಜನ ಬಂದಿದ್ದಾರೆ?
ಸರ್, ನಿನ್ನೆ ರಾತ್ರಿವರೆಗೆ 1,72,000 ಜನ ಊಟ ಮಾಡಿದರು. ಈಗ ಕೌಂಟಿಂಗ್ ತೊಗೋಬೇಕು ಸರ್.
ಊಟದ ವ್ಯವಸ್ಥೆ ಈಗ ಊಟಕ್ಕೆ ಬಂದಿದ್ದೀವಿ ಸರ್. ನಿನ್ನೆ ತುಂಬ ಚೆನ್ನಾಗಿತ್ತು, ರಶ್ ಇತ್ತು, ನಿನ್ನೆ ಕ್ರೌಡ್ ಇತ್ತು, ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಸರ್. ಸಂತೋಷ ಆಯಿತು ಸರ್.
ಭಾಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಂಡ್ಯ ಒಂದು ಸಮ್ಮೇಳನ ಏನಿದೆ 87ನೇ ಅಖಿಲ ಕರ್ನಾಟಕ ಸಮ್ಮೇಳನ ಭಾಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಊಟ ತಿಂಡಿ ಎಲ್ಲ ನೆಕ್ಸ್ಟು, ಬಟ್ ಕನ್ನಡದ ಮನಸ್ಸುಗಳನ್ನು ನೋಡಿದ್ವಲ್ಲ, ಅನೇಕ ಪುಸ್ತಕಗಳು ಕನ್ನಡಿಗರಲ್ಲಿ ಓದುವ ಕೊರತೆ ಇದೆ ಅಂತೀವಿ, ಆದರೆ ಇಲ್ಲಿ ಪುಸ್ತಕಗಳನ್ನು ನೋಡಿದ್ರೆ ಇಲ್ಲ ಇಲ್ಲ ಬಹಳ ಚೆನ್ನಾಗಿದೆ, ಕನ್ನಡಿಗರಲ್ಲಿ ಇನ್ನೂ ಆ ಕನ್ನಡದ ಸತ್ವ ಇದೆ ಅನ್ಸುತ್ತೆ.
Kannada ನಾಡು ನುಡಿಯ ಬಗ್ಗೆ ಈ ಥರ ಒಂದು ಹೆಚ್ಚು ಹೆಚ್ಚು ಸಮ್ಮೇಳನಗಳು ಆಗ್ತಾ ಇರೋದ್ರಿಂದ ಆ ಒಂದು ನಮ್ಮ Kannada ನಾಡು ನುಡಿನ ಹಿರಿಮೆಯನ್ನು ನಾವು ಗೌರವಿಸ್ಬೋದು ಅಂತಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕರ್ನಾಟಕದ ಎಲ್ಲ ನಾಡಿನ ಭಾಗದ ವಯೋವೃದ್ಧರಿಂದ ಹಿಡಿದು ಬಾಲಕರು ಕೂಡ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಅದರ ಒಂದು ನೈಪುಣ್ಯತೆಯನ್ನು, ಮಂಡ್ಯ ಜಿಲ್ಲೆಯ ಸೊಗಡಿನ ಆಹಾರಗಳನ್ನು, ಮಂಡ್ಯ ಜಿಲ್ಲೆಯ ಜನಗಳ ನಡವಳಿಕೆಗಳನ್ನು ನೋಡಿ ಭಾಳ ಆನಂದ ವ್ಯಕ್ತಪಡಿಸಿದ್ದಾರೆ.
Kannada ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಧೂರಿಯಾಗಿ ನಡೀತಾ ಇದೆ. ತುಂಬ ಜನ ಹೊರಗಡೆಯಿಂದ ಇಲ್ಲೆಲ್ಲ ಬರ್ತಾ ಇದ್ದಾರೆ, ಖುಷಿಯಿಂದ ನೋಡ್ತಾ ಇದ್ದಾರೆ.
ಲೋಕದ ತಂಕು ನೀವೇಕೆ ತಿದ್ದುತ್ತೀರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವರರ್ಯಾರು? ಕೂಡಲ ಸಂಗಮ ದೇವ.
Mandya Kannada ಸಾಹಿತ್ಯ ಸಮ್ಮೇಳನಕ್ಕೆ ವಿದೇಶದಿಂದ ಬಂದಿದ್ದಾರೆ. ಯಾರು ಅಂದರೆ ಅವರು Kannada ಪ್ರೇಮಿಗಳು. ಈಗ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅನಿಸಿಕೆಗಳನ್ನು ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು, ತಾವು ಎಲ್ಲಿಂದ ಬಂದಿದ್ರಿ?
ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ಅಂತ. ನಾನು ಕಳೆದ 25 ವರ್ಷದಿಂದ ಮಸ್ಕಟ್ನಲ್ಲಿ ವಾಸವಾಗಿದ್ದೇನೆ. ನಾನು 4ನೇ ಬಾರಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ಎಟ್ ಪ್ರೆಸೆಂಟ್ ನಾನು ಈಗ Kannada ಸಂಘದ ಅಧ್ಯಕ್ಷ. ಈಗ ಮೊನ್ನೆ ತಾನೇ Kannada ರಾಜ್ಯೋತ್ಸವದ 29ನೇ ತಾರೀಕು ನವೆಂಬರ್ Kannada ರಾಜ್ಯೋತ್ಸವವನ್ನು ಆಚರಿಸಿದ್ದು. ಹಾಗೂ ಈ 87ನೇ Kannada ಸಾಹಿತ್ಯ ಸಮ್ಮೇಳನಕ್ಕೆ ನಾವು ಬಂದಿರೋದು ಇದೆಲ್ಲ ನಮ್ಮ ಒಂದು ಸೌಭಾಗ್ಯ.
ಸರ್, ತಾವು ಎಲ್ಲಿಂದ ಬಂದಿದ್ದೀರಿ, ತಮ್ಮ ಹೆಸರೇನು?
ಅಶ್ವಿನ್ ಅಂತ, ಕನ್ನಡಿಗರು UK ಇಂದ ಒಂದು ಕಾರ್ಯಕಾರಿ ಸಮಿತಿಯಿಂದ ಒಂದು 20 ವರ್ಷದಿಂದ UK ವಾಸವಾಗಿದ್ದೀನಿ. ಕರ್ನಾಟಕದಲ್ಲಿ ಈ ಥರ ಒಂದು ಆಗ ಆಯೋಜಿಸಿರೋದು ಇದೊಂದು ಪವಾಡ ಅಂತಲೇ ಹೇಳಬೇಕು. ಇದು ಮಾಡೋದು ಸುಲಭ ಅಲ್ಲ, ಇಲ್ಲೇ ನೋಡ್ತಾ ಇದ್ದೀವಿ.
ಒಟ್ಟಿನಲ್ಲಿ Mandya ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಮತ್ತು ಯಶಸ್ಸನ್ನು ಕಂಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪ್ರೇಮ್ ಶೇಖರ್ ಜೊತೆ ನಾನು Channaveer Sagarnal, Samyukta Karnataka digital media, Bengaluru.